ಸುಲಭವಾಗಿ ಉದ್ಧಾರವಾಗಬೇಕಾದರೆ ಇವುಗಳನ್ನು ಬಿಡಬೇಕು ಎಂದಿದೆ ಭಗವದ್ಗೀತೆ. ಹಿಂದೂ ಧರ್ಮದಲ್ಲಿ ಶ್ರೀಮದ್ ಭಗವದ್ಗೀತೆಯನ್ನು ಅತ್ಯಂತ ಪವಿತ್ರ ಗ್ರಂಥಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಈ ಪಠ್ಯವನ್ನು ಉಪನಿಷತ್ತುಗಳ ಸಾರ ಎಂದು ಕರೆಯಲಾಗುತ್ತದೆ. ಗೀತೆಯಲ್ಲಿ ನೀಡಲಾದ ಬೋಧನೆಗಳನ್ನು ಅನುಸರಿಸುವ ಮೂಲಕ ಉತ್ತಮ ಹಾಗೂ ಸರಳವಾದ ಜೀವನವನ್ನು ನಾವು ನಡೆಸಬಹುದಾಗಿದೆ. ಭಗವದ್ಗೀತೆಯಲ್ಲಿನ ಅದೆಷ್ಟೋ ತತ್ವಗಳು ನಮ್ಮ ಜೀವನಕ್ಕೆ ಮಾರ್ಗದರ್ಶಿಯಾಗಿದೆ. ಒಬ್ಬ ವ್ಯಕ್ತಿಯು ಭಗವದ್ಗೀತೆಯಲ್ಲಿ ಹೇಳಲಾದ ತತ್ವಗಳನ್ನು ಅಥವಾ ಬೋಧನೆಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ವೈಯಕ್ತಿಕವಾಗಿ ಹಾಗೂ ವೃತ್ತಿಪರವಾಗಿ ಸಾಕಷ್ಟು ಅದ್ಭುತವಾದ ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತಾನೆ. ಭಗವದ್ಗೀತೆಯ ಕೆಲವೊಂದು ತತ್ವಗಳಿಗೆ ನಮ್ಮ ಜೀವನವನ್ನು ಬದಲಾಯಿಸುವ ಶಕ್ತಿ ಇದೆ. ಭಗವದ್ಗೀತೆಯ ಅಂತಹ ಐದು ಬೋಧನೆಗಳು ಈ ವಿಡಿಯೋದಲ್ಲಿದೆ. ಈ ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಸ್ಕ್ರೀನ್ನ ಬಲಭಾಗದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ನನ್ನ ಮುಂಬರುವ ಹೊಸ ವಿಡಿಯೋಗಳ ಫಾಸ್ಟ್ ನೋಟಿಫಿಕೇಷನನ್ನು ಪಡೆದುಕೊಳ್ಳಿ. ಮೊದಲನೆಯ ಬೋಧನೆ, ಹೇಡಿತನವನ್ನು ಬಿಡಬೇಕು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ನಾವು ಯಾವುದೇ ಕೆಲಸವನ್ನು ಭಯದಲ್ಲಿ ಮಾಡಬಾರದು ಎಂದು ಹೇಳಿದ್ದಾರೆ. ನಾವು ಯಾವ ಕೆಲಸವನ್ನು ಭಯದಲ್ಲಿ ಮಾಡುತ್ತೇವೆಯೋ ಆ ಕೆಲಸದಲ್ಲಿ ನಾವು ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುವುದಿಲ್ಲ. ಅಂತಹ ಕೆಲಸಗಳು ವೈಫಲ್ಯವನ್ನು ಎದುರಿಸುತ್ತದೆ. ಹಾಗಾಗಿ ನಾವು ಯಾವುದೇ ಕೆಲಸವನ್ನು ಮಾಡಿದರೂ ಅದನ್ನು ಧೈರ್ಯದಿಂದ ನಿಸ್ಸಂದೇಹವಾಗಿ ಮಾಡಬೇಕು. ನಾವು ಮಾಡುವ ಕೆಲಸದಲ್ಲಿ ಯಾವುದೇ ಸಮಸ್ಯೆಗಳು ಎದುರಾದರೂ ನಾವು ಅದನ್ನು ನಿರ್ಭೀತಿಯಿಂದ ಹಾಗೂ ಆತ್ಮವಿಶ್ವಾಸದಿಂದ ಮಾಡಬೇಕು ಎಂದು ಹೇಳಲಾಗಿದೆ. ಎರಡನೆಯ ಬೋಧನೆ, ಅನುಮಾನದಿಂದ ದೂರವಿರಿ. ವೃತ್ತಿಯನ್ನೇ ಆಗಿರಲಿ ಅಥವಾ ಜೀವನವನ್ನೇ ಆಗಿರಲಿ, ನಾವು ಅನುಮಾನದಿಂದ ನೋಡಲು ಹೋಗಬಾರದು. ನಾವು ಅನುಮಾನವನ್ನಿಟ್ಟುಕೊಂಡು ಯಾವುದೇ ಕೆಲಸ ಮಾಡಲು ಹೋದರೂ ಅದು ಸರಿಯಾಗಿ ಪೂರ್ಣಗೊಳ್ಳುವುದಿಲ್ಲ. ಉದಾಹರಣೆಗೆ, ನಾವು ಒಂದು ಕೆಲಸವನ್ನು ಕೈಗೆತ್ತಿಕೊಂಡಾಗ ಅದು ಇಂದು ಪೂರ್ಣಗೊಳ್ಳುವುದೇ ಅಥವಾ ಇಲ್ಲವೇ ಎನ್ನುವ ಅನುಮಾನವನ್ನು ಇಟ್ಟುಕೊಂಡಿದ್ದರೆ ಖಂಡಿತ ಅದು ಪೂರ್ಣಗೊಳ್ಳುವುದಿಲ್ಲ ಮತ್ತು ಅದು ಅರ್ಧಕ್ಕೆ ನಿಂತು ಹೋಗುವ ಸಾಧ್ಯತೆಗಳು ಇವೆ. ಅನುಮಾನದಷ್ಟು ಕೆಟ್ಟ ಅಭ್ಯಾಸ ಮತ್ತೊಂದಿಲ್ಲವೆಂದು ಶ್ರೀಕೃಷ್ಣ ವ್ಯಾಖ್ಯಾನಿಸಿದ್ದಾರೆ. ಮೂರನೆಯ ಬೋಧನೆ, ಕೋಪದಿಂದ ದೂರವಿರಿ. ಮನುಷ್ಯನ ಅತ್ಯಂತ ದೊಡ್ಡ ಶತ್ರುವೆಂದರೆ ಅದುವೇ ಆತನಲ್ಲಿನ ಕೋಪವಾಗಿದೆ. ಕೋಪದಿಂದ ನಾವು ಯಾವುದೇ ಕೆಲಸವನ್ನ ಮಾಡಲು ಹೊರಟರೂ ಅದು ಹಾಳಾಗುವುದು ಅಥವಾ ಅಪೂರ್ಣವಾಗಿ ಉಳಿಯುವುದು.
ಕೋಪವು ಕೆಲವೊಮ್ಮೆ ನಮ್ಮ ಸಂಬಂಧಗಳ ಮೇಲೂ ಕೂಡ ಕೆಟ್ಟ ಪರಿಣಾಮವನ್ನು ಬೀರಬಹುದು. ಸಂಬಂಧಗಳನ್ನೇ ಇದು ಹಾಳು ಮಾಡಬಹುದು. ಭಗವದ್ಗೀತೆಯ ಪ್ರಕಾರ ಒಬ್ಬ ವ್ಯಕ್ತಿ ಎಂತಹುದ್ದೇ ಕೆಟ್ಟ ಪರಿಸ್ಥಿತಿಯಲ್ಲಿದ್ದರೂ ಶಾಂತವಾಗಿರಬೇಕು ಮತ್ತು ಒಂದು ವಿಚಾರದ ಬಗ್ಗೆ ಸ್ಥಿರವಾಗಿರಬೇಕು. ನಾಲ್ಕನೆಯ ಬೋಧನೆ, ಅತಿಯಾದ ಬಾಂಧವ್ಯ ಇಟ್ಟುಕೊಳ್ಳುವುದು ಒಳ್ಳೆಯದಲ್ಲ. ಪ್ರತಿಯೊಬ್ಬ ಮನುಷ್ಯನು ತನ್ನ ಜೀವನದಲ್ಲಿ ಯಾವುದೇ ಒಂದು ವಿಚಾರಕ್ಕೆ, ವಸ್ತುವಿಗೆ ಅಥವಾ ಮನುಷ್ಯನಿಗೆ ಸಂಬಂಧಿಸಿದಂತೆ ಯಾವುದೇ ಬಾಂಧವ್ಯವನ್ನ ಇಟ್ಟುಕೊಂಡಿರಬಾರದು. ಅತಿಯಾದ ಬಾಂಧವ್ಯವು ಒಂದಲ್ಲ ಒಂದು ದಿನ ಆತನಿಗೆ ಕಂಟಕವಾಗಿ ಪರಿಣಮಿಸುತ್ತದೆ. ಮಹಾಭಾರತದ ಯುದ್ಧದ ಸಮಯದಲ್ಲಿ ಅರ್ಜುನನು ತನ್ನವರೊಂದಿಗೆ ತಾನು ಹೋರಾಡಬೇಕೇ ಎಂದು ನಿರಾಸೆಯಿಂದ ಕುಳಿತಾಗ ಶ್ರೀಕೃಷ್ಣ ಆತನನ್ನ ಕುರಿತು ಅತಿಯಾದ ಬಾಂಧವ್ಯವನ್ನ ಇಟ್ಟುಕೊಳ್ಳುವುದು ಒಳ್ಳೆಯದಲ್ಲ ಎಂದು ಹೇಳಿದ್ದಾರೆ. ಒಬ್ಬ ವ್ಯಕ್ತಿಯು ಒಂದು ವಿಷಯ ಅಥವಾ ವ್ಯಕ್ತಿಗೆ ಬಾಂಧವ್ಯವನ್ನ ಹೊಂದಿದ್ದರೆ ಮತ್ತು ಅವನು ಅದನ್ನು ಪಡೆಯದಿದ್ದರೆ ಅವನು ನಿರಾಸೆಯನ್ನ ಎದುರಿಸಬೇಕಾಗಬಹುದು. ಐದನೆಯ ಬೋಧನೆ, ಫಲದ ಬಗ್ಗೆ ಯೋಚಿಸದಿರಿ. ಯಾವುದೇ ಒಬ್ಬ ವ್ಯಕ್ತಿಯು ತನ್ನ ಕೆಲಸವನ್ನ ಪೂರ್ತಿಯಾಗಿ ಮಾಡದೆ ಅದರ ಫಲಿತಾಂಶದ ಬಗ್ಗೆ ಚಿಂತಿಸಬಾರದು ಎಂದು ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಕೆಲಸವನ್ನ ನಾವು ಎಂದಿಗೂ ಅದರ ಫಲಿತಾಂಶವನ್ನ ಗಮನದಲ್ಲಿಟ್ಟುಕೊಂಡು ಮಾಡಬಾರದು. ನಮ್ಮ ಬಳಿ ಎಷ್ಟು ಸಾಧ್ಯವೋ ಅಷ್ಟು ಶ್ರಮವನ್ನ ಹಾಕಿ ಕೆಲಸವನ್ನ ಮಾಡಬೇಕು. ಫಲಿತಾಂಶವನ್ನ ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡುವುದರಿಂದ ಎಣಿಸಿದಷ್ಟು ಫಲಿತಾಂಶವನ್ನ ನಾವು ಈ ಕೆಲಸದಿಂದ ಪಡೆಯದೇ ಇರಬಹುದು. ಇದು ನಮ್ಮ ಮನಸ್ಸಿನ ಮೇಲೂ ಪ್ರಭಾವವನ್ನ ಬೀರಬಹುದು. ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂತೀನಿ. ಧನ್ಯವಾದ.